ನೂತನ ಗ್ರಾಮ ಪಂಚಾಯಿತಿ ಸದಸ್ಯರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ. ಯಲಹಂಕ ತಾಲೂಕು ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಬಾರಹಳ್ಳಿಯಲ್ಲಿ ನಡೆದ ಉಪಚುನಾವಣೆಯಲ್ಲಿ ಜಯಗಳಿಸಿದ ನೂತನ ಸದಸ್ಯರಾದ ಯಾದವ ಮೂರ್ತಿಯವರು ಇಂದು ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯತ್ವ ಸ್ವೀಕರಿಸಿದರು. ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅದ್ದೆ ಮಂಜುನಾಥ್ ಆಗಮಿಸಿ ನೂತನ ಸದಸ್ಯರಾದ ಯಾದವ್ ಮೂರ್ತಿಯವರನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ಸಂಧ್ಯಾ, ಸದಸ್ಯರಾದ ವೆಂಕಟೇಶ ಮೂರ್ತಿ, ಚಾಂದ್ ಪಾಷಾ, ಮಾಜಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಉಪಸ್ಥಿತರಿದ್ದರು. Hanumantharaju, N K S T four news, Bengaluru.
ನಮ್ಮ ನೂತನವಾಗಿ ಸದಸ್ಯರಾಗಿರೋಂಥ ನಮ್ಮ ಯಾದವ ಮೂರ್ತಿ ಅಣ್ಣವರೇ, ಯಾದವ ಮೂರ್ತಿ ಅಂದ್ರೆ ಕೃಷ್ಣ ಅಂತ, ಯಾದವ ಆ ಕುಲದ ಮೂರ್ತಿ ಯಾರು ಅಂದ್ರೆ ಕೃಷ್ಣ ಅಂತ ಹೆಸರು. ಸೊ ಯಾದವ ಮೂರ್ತಿ ಅಣ್ಣವರೇ, ನಾಗಣ್ಣವರೇ, ನಮ್ಮ ಬಸಣ್ಣವರೇ, ರವಿಯವರೇ, ನಮ್ಮ ಶ್ರೀನಿವಾಸ್ ಅವರೇ, ಚಂದ್ರಶೇಖರ್, ರಮೇಶ್ ಅವರೇ, ಗಣೇಶ್, ಎಲ್ಲ ನಮ್ಮ ಜಗದೀಶ್ ಅವರು, ನಮ್ಮ ಕೆಂಪಣ್ಣ, ಅಶ್ವತ್ಥಪ್ಪ ಎಲ್ಲರೂ ಇಲ್ಲಿದ್ದೀವಿ. ನಮಗೆ ಖುಷಿಯಾಗಿದೆ. ಒಳ್ಳೆ ಹೃದಯದ ವ್ಯಕ್ತಿಗಳು ಅಧಿಕಾರ ಹಿಡಿದಾಗ ಗ್ರಾಮ ಸಂಸ್ಥೆಗಳು ಯಾವಾಗಲೂ ತಾಯಿ ಥರ ಅಪ್ಪಿಗೆ ಇರಬೇಕು ಅವಕ್ಕೆ. ಅಲ್ಲಿ ಇದು ಎಡಗೈ ಬಲಗೈ ಅನ್ನೋದನ್ನು ತೋರಿಸ್ಬಾರ್ದು, ಎರಡೂ ಕೈ ಸೇರಿದ್ರೆ ಅಪ್ಪಿಗೆ. ಆ ಅಪ್ಪಿಗೆಯನ್ನು ಗ್ರಾಮ ಪಂಚಾಯಿತಿಗಳಲ್ಲಿ, ಗ್ರಾಮ ಸಂಸ್ಥೆಗಳಲ್ಲಿ, ರೈತರ ಸಂಸ್ಥೆಗಳಲ್ಲಿ ಮಾಡಬೇಕು. ಅಂಥದ್ದೊಂದು ಅಪ್ಪಿಗೆಯ ವಾತಾವರಣ ಸೃಷ್ಟಿ ಮಾಡ್ತಾರೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಯಾದವಮೂರ್ತಿ ಅಣ್ಣವರು ಅನ್ನೋ ನಂಬಿಕೆ ನಮಗಿದೆ. ಅವರಿಬ್ಬರು ಅಲ್ಲಿ ಇವರ ಅಧ್ಯಕ್ಷರಾಗಿರೋ ಸಮಯದಲ್ಲಿ ಇವರು ಸದಸ್ಯರಾಗಿ ಆಯ್ಕೆಯಾಗಿರೋದು ನಮಗೆ ಖುಷಿಯ ಸಂಗತಿ. ಇವರೆಲ್ಲರ ಪರವಾಗಿ ಮತ್ತು ಇಲ್ಲಿರೋ ಎಲ್ಲ ಮಹನೀಯರು, ಮಹಿಳೆಯರ ಪರವಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ತುಂಬ ತುಂಬ ಹೃದಯದಿಂದ ಅವರಿಗೆ ಅಭಿನಂದನೆಗಳು.